Hi guys, welcome back to Food and Fun YouTube channel. ನಾನು ಇವತ್ತು ನಮ್ಮ ಮನೆಯಲ್ಲಿ ಹೇಗೆ ನಾವು ಮಸಾಲೆ ದೋಸೆ ಮಾಡ್ತೇವೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಮೊದಲಿಗೆ ನಾನು ಇಲ್ಲಿ ಎರಡು ಕೆ ಜಿ ಬೆಳ್ತಕ್ಕಿಯನ್ನು ತೆಗೆದುಕೊಂಡಿದ್ದೇನೆ. ಆಮೇಲೆ ಎರಡು ಲೋಟ ಉದ್ದಿನಬೇಳೆ, ಆಮೇಲೆ ಮೂರು ಟೀ ಸ್ಪೂನಷ್ಟು ಮೆಂತೆಕಾಳು ತೆಗೆದುಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತೊಳೆದಿಟ್ಟು ಐದರಿಂದ ಆರು ಗಂಟೆ ನೆನೆಸಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಮೊದಲಿಗೆ ನಾನು ಈಗ ಇದು ನೆನೆಸಿ ಆಗಿದೆ. ನೋಡಿ, ಈಗ ಐದು ಐದರಿಂದ ಆರು ಗಂಟೆ ನೆನೆಸಿಟ್ಟು ಆಮೇಲೆ ಇದನ್ನು ನಾನು ಈಗ ಮಿಕ್ಸಿ ಜಾರಿಗೆ ಹಾಕ್ತಿದ್ದೇನೆ. ಮೊದಲಿಗೆ ಇಲ್ಲಿ ಅಕ್ಕಿ, ಉದ್ದಿನಬೇಳೆ ಮತ್ತು ಮೆಂತೆಕಾಳು ಹಾಕ್ತಿದ್ದೇನೆ. ಇನ್ನು ಕೆಲವರು ಉದ್ದಿನಬೇಳೆಯನ್ನು ಬೇರೆಯೇ ಗ್ರೈಂಡ್ ಮಾಡ್ತಾರೆ. ನಾವಿಲ್ಲಿ ಒಂದೇ ಜಾರ್ ಮಿಕ್ಸಿ ಜಾರಿಯಲ್ಲಿ ಹಾಕಿ ಗ್ರೈಂಡ್ ಮಾಡ್ತಿದ್ದೇವೆ. ನೋಡಿ, ಈಗ ಆಮೇಲೆ ಪುನಃ ಉಳಿದ ಅಕ್ಕಿಯನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿ ಹಾಕ್ತಾ ಇದ್ದೇನೆ. ಆಮೇಲೆ ನೂರು ಗ್ರಾಮಿನಷ್ಟು ಅವಲಕ್ಕಿಯನ್ನು ತೆಗೆದುಕೊಂಡಿದ್ದೇನೆ. ಆಮೇಲೆ ನಾವು ಊಟ ಮಾಡುವ ಕುಚಲಕ್ಕಿ ಅನ್ನವನ್ನು ಕೂಡ ನಾನು ಇದಕ್ಕೆ ಹಾಕ್ತಿದ್ದೇನೆ. ಕುಚಲಕ್ಕಿ ಅನ್ನ ಮತ್ತು ಅವಲಕ್ಕಿಯನ್ನು ಹಾಕಿದರೆ ನಾವು ಅಡಿಗೆ ಸೋಡಾ ಹಾಕಬೇಕಂತೇನಿಲ್ಲ. ನೋಡಿ, ಈಗ ಈಗ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿದರೆ ಆಯಿತು. ಇದಕ್ಕೆ ಸ್ವಲ್ಪ ಉದ್ದಿನಬೇಳೆ ಹಾಕಿ, ಉಳಿದ ಉದ್ದಿನ ಬೇಳೆಯನ್ನು ಕೂಡ ಇದಕ್ಕೆ ಹಾಕಿ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿದರೆ ಆಯಿತು. ಈಗ ನೋಡಿ, ಚೆನ್ನಾಗಿ ಗ್ರೈಂಡ್ ಆಗಿದೆ. ಈಗ ನೋಡಿ, ನಾವು ನೈಟೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೇವೆ. ಈಗ ನೋಡಿ, ಮಾರ್ನಿಂಗ್ ಹೇಗೆ ಆಗಿದೆ ಅಂತ. ಇದಕ್ಕೆ ಒಂದು ಟೀ ಸ್ಪೂನಷ್ಟು ಶುಗರ್ ಹಾಕಬೇಕು. ಶುಗರ್ ಯಾಕೆ ಹಾಕಬೇಕಂದ್ರೆ ನಾವು ಮಸಾಲೆ ದೋಸೆ ಮಾಡುವಾಗ ಅದರ ಫ್ಲೇವರೇ ಚೇಂಜ್ ಆಗುತ್ತೆ. ಅದಕ್ಕೆ ನಾವು ಒಂದು ಟೀ ಸ್ಪೂನಷ್ಟು ಶುಗರ್ ಹಾಕ್ತಿದ್ದೇನೆ ಇದಕ್ಕೆ. ನೋಡಿ, ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ನೋಡಿ, ಎಷ್ಟು ಚೆಂದ ಬಂದಿದೆ ಅಂತ, ಉಬ್ಬಿದೆ ಅಂತ. ನೋಡಿ, ನಾವು ಇದಕ್ಕೆ ಅಡಿಗೆ ಸೋಡಾ ಏನೂ ಹಾಕಿಲ್ಲ. ನೋಡಿ, ಈಗ ಎಷ್ಟು ಚೆಂದ ಬಂದಿದೆ ಅಂತ. ಈಗ ಇಲ್ಲಿ ನಾವು ಆಲೂಗಡ್ಡೆ ಬಾಜಿ ಮಾಡುವ. ಮೊದಲಿಗೆ ನಾನು ಇಲ್ಲಿ ನೀ ಈರುಳ್ಳಿ, ಟೊಮೆಟೊ, ಕಾಯಿಮೆಣಸು, ಬೇವಿನ ಎಲೆ, ಆಮೇಲೆ ಇದಕ್ಕೆ ಸ್ಪೆಷಲ್ ಅಂದರೆ ನಾವು ಕಟ್ಟು ಮಾಡಿಟ್ಟ ತೆಂಗಿನಕಾಯಿ, ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಡಬೇಕು. ಆಮೇಲೆ ನಾನಿಲ್ಲಿ ಮೊದಲಿಗೆ ಬಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಹೆಸರು ಹೆಸರು ಬೇಳೆ ಹಾಕ್ತಿದ್ದೇನೆ. ಒಂದು ಟೀ ಸ್ಪೂನಷ್ಟು, ಒಂದು ಚಮಚದಷ್ಟು, ಎರಡು ಚಮಚದಷ್ಟು ಕಡಲೆಬೇಳೆ, ಆಮೇಲೆ ಸ್ವಲ್ಪ ಬೇವಿನ ಎಲೆ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಆಮೇಲೆ ಆಮೇಲೆ ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಉದ್ದಿನಬೇಳೆ ಹಾಕಿದರೆ ಆಯಿತು. ಹಾಗೆ ಹೀಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗ್ಯಾಸ್ ಸ್ಟವನ್ನು ಸ್ಲೋ ಫ್ಲೇಮಲ್ಲಿ ಇಟ್ಟು ನಾವು ಇದನ್ನು ಮಾಡಬೇಕಾಗುತ್ತೆ.
ನೋಡಿ, ಈಗ ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕಾಗುತ್ತೆ. ನೋಡಿ, ಈಗ ನೋಡಿ ಕಲರ್ ಚೇಂಜ್ ಆಗ್ತಾ ಬರ್ತಾ ಉಂಟು. ಬ್ರೌನ್ ಸ್ವಲ್ಪ ಬ್ರೌನ್ ಕಲರ್ ಬಂದರೆ ಸಾಕಾಗುತ್ತೆ ಇದಕ್ಕೆ. ನೋಡಿ, ಈಗ ಕಲರ್ ಚೇಂಜ್ ಆಗ್ತಾ ಉಂಟು. ಈಗ ಇದಕ್ಕೆ ನಾವು ಐದು ಕಟ್ಟು ಮಾಡಿಟ್ಟ ಈರುಳ್ಳಿ ಹಾಕ್ತಿದ್ದೇನೆ. ಆಮೇಲೆ ಮೂರು ಕಟ್ಟು ಮಾಡಿಟ್ಟ ಟೊಮೆಟೊ, ಆರರಿಂದ ಐದು ಆರರಿಂದ ಐದರಿಂದ ಆರು ಕಾಯಿಮೆಣಸು, ಆಮೇಲೆ ಇಲ್ಲಿ ಸ್ಪೆಷಲ್ ಅಂತ ಹೇಳಿದ್ನಲ್ಲ ತೆಂಗಿನಕಾಯಿ, ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇದನ್ನು ಇದಕ್ಕೆ ಹಾಕಿದರೆ ಆಯಿತು. ಆಮೇಲೆ ಒಂದು ಟೀ ಸ್ಪೂನಷ್ಟು ಅರಶಿನ ಹಾಕಿ ಇದನ್ನು ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ. ಈಗ ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದರಲ್ಲಿ ಬಾಜ್ ಆಲೂಗಡ್ಡೆ ಬಾಜಿಯಲ್ಲಿ ಸ್ಪೆಷಲ್ ಅಂದರೆ ನಾವು ಕಟ್ ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೇವಲ್ಲ ತೆಂಗಿನಕಾಯಿಯನ್ನು, ಅದೇ ಸ್ಪೆಷಲ್ ಇದರಲ್ಲಿ. ತುಂಬಾ ಇದರ ಟೇಸ್ಟು ಸೂಪರಾಗಿ ಬರುತ್ತೆ. ಇದನ್ನು ನೀವು ಟ್ರೈ ಮಾಡಿ ನೋಡ್ಬೋದು ಒಮ್ಮೆ. ನೋಡಿ, ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕಾಗುತ್ತೆ. ಇದಕ್ಕೆ ನಾವು ನಮಗೆ ಎಷ್ಟು ನೀರು ಬೇಕಾ ಅಷ್ಟು, ಯಾಕೆಂದರೆ ನಾ ನಿಮಗೆ ಹೋಟೆಲ್ ಬಾಜಿ ಥರ ಗಟ್ಟಿ ಬೇಕಿದ್ದರೆ ನೀವು ಇದಕ್ಕೆ ಅಷ್ಟು ನೀರು ಹಾಕೋದು ಬೇಡ. ನಾವು ಇದಕ್ಕೆ ನಮಗೆ ಗಸಿ ಗಸಿ ಬೇಕಂತ ಹೇಳಿ ಇದಕ್ಕೆ ನಾವು ನೀರು ಹಾಕ್ತಾ ಇದ್ದೇವೆ ಇಷ್ಟು. ಯಾಕೆಂದರೆ ನಮ್ಮ ಮನೆಯಲ್ಲಿ ಆಲೂಗಡ್ಡೆ ಬಾಜಿ ಅಂದರೆ ದೋಸೆಗಿಂತ ಜಾಸ್ತಿ ಆಲೂಗಡ್ಡೆ ಬಾಜಿಯನ್ನೇ ತಿಂತಾರೆ. ಅದಕ್ಕೆ ನಾವು ಇದಕ್ಕೆ ಸ್ವಲ್ಪ ಜಾಸ್ತಿನೇ ಮಾಡಿದ್ದೇವೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನೋಡಿ, ಈ ಕಡೆ ನಾನು ಕುಕ್ಕರಲ್ಲಿ ಆಲೂಗಡ್ಡೆ ಇಟ್ಟಿದ್ದೇನೆ. ಒಂದೂವರೆ ಕೆ ಜಿ ಆಲೂಗಡ್ಡೆ ನಾವು ತೆಗೆದುಕೊಂಡಿದ್ದೇನೆ. ಇದಕ್ಕೆ ಮೂರು ವಿಸಿಲ್ ಹಾಕಿದರೆ ಸಾಕಾಗುತ್ತೆ. ನೋಡಿ, ಈಗ ಮೂರು ವಿಸಿಲ್ ಆಯ್ತು ಅನಿಸುತ್ತೆ. ಈಗ ನೋಡಿ, ಆಲೂಗಡ್ಡೆ ಕೂಡ ರೆಡಿಯಾಗಿದೆ. ಈಗ ಇದಕ್ಕೆ ನಾವು ಈ ಮಸಾಲಕ್ಕೆ ಹಾಕಿದರೆ ಆಯಿತು. ಈ ಕಡೆ ನಾವು ದೋಸೆಯು ಕೂಡ, ಮಸಾಲೆ ದೋಸೆ ಕೂಡ ರೆಡಿ ಆಗ್ತಾ ಉಂಟು. ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಈ ಥರ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಬೆಂದಿದೆ ನೋಡಿ ಆಲೂಗಡ್ಡೆ. ಈ ವಿಡಿಯೋ ನಿಮಗೆ ನೋಡಿ, ಈಗ ಆಲೂಗಡ್ಡೆ ನಮ್ಮದು ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದರೆ ಹಾಗೆಯೇ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.